ಅದು ತನ್ನ ಕೆಲಸದ ಮೊದಲ ದಿನ. ಅಫ್ರೀನ್ ಶಾ ಎಂಬ 19 ವರ್ಷದ ಯುವತಿಗೆ ಅಪಾರ ಖುಷಿ. ತಾನೋರ್ವ ವರ್ಕಿಂಗ್ ಪ್ರೊಫೆಷನಲ್ ಎಂಬುದು ಆಕೆಯೊಳಗೆ ಇನ್ನಿಲ್ಲದ ಸಂತಸವನ್ನು ತಂದಿತ್ತು. ಹೀಗೆ ಸಂಜೆಯವರೆಗೆ ಕೆಲಸ ಮಾಡಿ ಮನೆಗೆ ಹೊರಟಳು. ಕೆಲಸದ ಅನುಭವವನ್ನು ಮನೆಯವರೊಂದಿಗೆ ಹಂಚಿಕೊಳ್ಳುವ ಉತ್ಸಾಹ ಆಕೆಯ ಪ್ರತಿ ಹೆಜ್ಜೆಯಲ್ಲೂ ಇತ್ತು. ಮನೆಯ ಸ್ವಲ್ಪ ದೂರದಲ್ಲಿ ರೈಲಿನಿಂದ ಇಳಿದಳು. ಮನೆಗೆ ಹೋಗುವುದಕ್ಕೆ ಆಟೋ ರಿಕ್ಷಾಕ್ಕಾಗಿ ಕಾದಳು. ಸಿಗಲಿಲ್ಲ. ತಂದೆಗೆ ಕರೆ ಮಾಡಿದಳು. ಆ ಕ್ಷಣದಲ್ಲಿ ಅವರಿಗೆ ಸ್ಥಳಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಕೊನೆಗೆ ಆಕೆ ನಡೆದುಕೊಂಡೇ ತನ್ನ ಮನೆಗೆ ಹೋಗುವುದಕ್ಕೆ ನಿರ್ಧರಿಸಿದಳು. ಆದರೆ ಆ ನಡೆ ಆಕೆಯ ಕೊನೆಯ ನಡೆಯಾಗುತ್ತದೆ ಎಂದು ಆಕೆ ಬಿಡಿ ಯಾರೂ ಅಂದುಕೊಳ್ಳುವುದಕ್ಕೆ ಸಾಧ್ಯವೇ ಇರಲಿಲ್ಲ. ಆಕೆ ನಡೆಯುತ್ತಿದ್ದಾಗ ಬಸ್ಸೊಂದು ಆಕೆಯ ಮೇಲೆ ನಿರ್ದಯೆಯಿಂದ ಹರಿಯಿತು. ಕುಟುಂಬಕ್ಕಂತೂ ಆಘಾತದ ಮೇಲೆ ಆಘಾತ. ಬಸ್ ಚಾಲಕ ನಿಯಂತ್ರಣವನ್ನು ಕಳ್ಕೊಂಡು ಆಕೆಯ ಮೇಲೆ ಬಸ್ಸನ್ನು ಓಡಿಸಿದ್ದ ಮಾತ್ರ ಅಲ್ಲ, ಈ ಅಪಘಾತದಲ್ಲಿ 7 ಮಂದಿ ಸಾವಿಗೀಡಾಗಿದ್ದರು. 22ಕ್ಕಿಂತಲೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡರು. ಆಕೆ ಮನೆಯಲ್ಲಿ ಎಲ್ಲರಿಗೂ ಬೇಕಾದವಳಾಗಿದ್ದಳು. ಆಕೆ ತನ್ನ ಕೆಲಸಕ್ಕೆ ಹೋಗುವ ಖುಷಿಯನ್ನ ಬೆಳಗ್ಗೆ ಎಲ್ಲರೊಂದಿಗೆ ಹಂಚಿಕೊಂಡಿದ್ದಳು. ಆಕೆ ಇನ್ನಿಲ್ಲ ಎಂಬುದನ್ನು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿಲ್ಲ ಎಂದು ಮನೆಯವರು ದುಃಖ ವ್ಯಕ್ತಪಡಿಸಿದ್ದಾರೆ. ಅಪಘಾತ ನಡೆದ ಸ್ಥಳದಲ್ಲಿ ಸಿಕ್ಕ ಮೊಬೈಲನ್ನು ಎತ್ತಿಕೊಂಡು ಯಾರೋ ಕರೆ ಮಾಡಿದ್ದಾರೆ. ಆಕೆ ಕೊನೆಯ ಬಾರಿಗೆ ಕರೆ ಮಾಡಿದ್ದ ಸಂಖ್ಯೆಗೆ ಅವರು ಕರೆ ಮಾಡಿದ್ದಾರೆ. ಅದು ಈ ಅಫ್ರಿನ್ಲ ತಂದೆಯ ಸಂಖ್ಯೆಯಾಗಿತ್ತು. ತಕ್ಷಣ ನಾವು ಆಸ್ಪತ್ರೆಗೆ ಓಡಿ ಹೋದೆವು. ಆದರೆ ಮಗಳು ನಿಶ್ಚಲವಾಗಿ ಮಲಗಿದ್ದಳು. ಆಕೆ ಮನೆಗೆ ಕರೆ ಮಾಡಿದಾಗ ನಮ್ಮಲ್ಲಿ ವಾಹನ ಓಡಿಸುವವರು ಯಾರೂ ಇರಲಿಲ್ಲ. ಆಟೋ ರಿಕ್ಷಾ ಸಿಗದ ಕಾರಣಕ್ಕಾಗಿ ನಡ್ಕೊಂಡು ಬಾ ಎಂದು ನಾವು ಹೇಳಿದೆವು. ಆದರೆ ಆ ನಡೆ ಆಕೆಯ ಬದುಕಿನ ಕೊನೆಯಾಗುತ್ತದೆ ಎಂದು ನಾವು ಭಾವಿಸಿರಲೇ ಇಲ್ಲ. ಇದನ್ನು ಸಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಕುಟುಂಬಕರು ಮಾಧ್ಯಮದ ಜೊತೆ ನೋವನ್ನು ಹಂಚಿಕೊಂಡಿದ್ದಾರೆ. ಈ ಘಟನೆ ಮುಂಬೈಯಲ್ಲಿ ನಡೆದಿತ್ತು.